ಒಂದು ಕೋಟಿ ಡಾಂಬರೀಕರಣ ರಸ್ತೆ ನಗರದಲ್ಲಿ ಶಾಸಕ ಅಲ್ಲಮ ಪ್ರಭು ಪಾಟೀಲ್ ಲೋಕಾರ್ಪಣೆ. ಕಲಬುರಗಿಯ ಬುದ್ಧ ಬಸವ ಅಂಬೇಡ್ಕರ್ ನಗರದಿಂದ ಹಿರಾಪುರ ಪಟ್ಟಣ, ಗಾಣಗಾಪುರವರೆಗಿನ ಡಾಂಬರೀಕರಣ ರಸ್ತೆ ಶಾಸಕ ಅಲ್ಲಮಪ್ರಭು ಪಾಟೀಲ್ ಅವರು ಲೋಕಾರ್ಪಣೆ ಮಾಡಿದರು. ಸಾರ್ವಜನಿಕ ಕಾರ್ಯ ವಿಭಾಗದ ಪಿಡಬ್ಲ್ಯೂಡಿ ವತಿಯಿಂದ ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ರಸ್ತೆ ನಿರ್ಮಾಣ ಕಾರ್ಯ ಕೈಗೊಳ್ಳಲಾಗಿದೆ. ಕಾರ್ಯಕ್ರಮದ ಬಳಿಕ ಶಾಸಕ ಅಲ್ಲಮಪ್ರಭು ಪಾಟೀಲ್ ಅವರಿಗೆ ಸ್ಥಳೀಯ ಮುಖಂಡ ಎಬಿ ಹೊಸಮನಿ ನೇತೃತ್ವದಲ್ಲಿ ನಿವಾಸಿಗಳು ಮನವಿ ಪತ್ರ ಸಲ್ಲಿಸಿದರು. ಬಡಾವಣೆಯಲ್ಲಿ ಸಮುದಾಯ ಭವನ, ಸಾರ್ವಜನಿಕ ಗ್ರಂಥಾಲಯ ಹಾಗೂ ಸಮರ್ಪಕ ವಿದ್ಯುತ್ ಬೀದಿ ದೀಪಗಳ ಜೋಡಣೆ ಮಾಡಬೇಕೆಂದು ಆಗ್ರಹಿಸಿದರು.
ಜಿಲ್ಲಾ ಮುಖ್ಯ ರಸ್ತೆಗೆ ಕೂಡುವಂತ ಒಂದು ಡಾಂಬರೀಕರಣ ರಸ್ತೆ ಆಗಿರೋದ್ರಿಂದ ಅವರು ಅನುದಾನವನ್ನು ನಮ್ಮ ಬಡಾವಣೆಗೆ ದೊರಕಿಸಿಕೊಡುವಲ್ಲಿ ಅತ್ಯಂತ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದ್ದಾರೆ. ಅದಕ್ಕಾಗಿ ಮೊಟ್ಟ ಮೊದಲನೇದಾಗಿ ಈ ಬಡಾವಣೆಯ ಎಲ್ಲ ನಾಗರಿಕರ ಪರವಾಗಿ ಮತ್ತು ಬುದ್ಧ ಬಸವ ಅಂಬೇಡ್ಕರ್ ಅವರ ಸಂಘದ ಪರವಾಗಿ ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಜೊತೆಗೆ ಈ ಒಂದು ರಸ್ತೆಯನ್ನ ಅತ್ಯಂತ ಸುಂದರವಾಗಿ ಮಾಡಿಕೊಡುವಲ್ಲಿ ಯಶಸ್ವಿಯಾಗಿರ್ತಕ್ಕಂಥ ವಿಜಯ್ ಕುಮಾರ್ ಸರ್ ಬಿರೇದರ್ ಅವರು, ಅತನೂರ್ ಅವರು, ಅವರಿಗೂ ಕೂಡ ನಾನು ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇನೆ. ಜೊತೆಗೆ ಈ ಒಂದು ಉಸ್ತುವಾರಿ ಅಂದರೆ ಈ ಒಂದು ಲೋಕೋಪಯೋಗಿ ಇಲಾಖೆಯ ಉಸ್ತುವಾರಿಯನ್ನು ನೋಡಿಕೊಂಡು ಸರಿಯಾದ ರೀತಿಯಲ್ಲಿ ರಸ್ತೆ ನಿರ್ಮಾಣ ಮಾಡಿದ್ದಕ್ಕಾಗಿ ನಮ್ಮ ಶಾಂತಪ್ಪ ನಂದೂರ್ಕರ್ ಜೈ ಅವರಿಗೆ ನಾನು ಈ ಸಂದರ್ಭದಲ್ಲಿ ಅನಂತ ಅನಂತ ಧನ್ಯವಾದ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇನೆ. ನಾನು ಈ ಬಡಾವಣೆಯ ಒಂದು ಕುಂದುಕೊರತೆಗಳು ಏನು ಅನ್ನೋದ್ರ ಬಗ್ಗೆ ಒಂದು ಮನವಿ ಪತ್ರವನ್ನ ಅವರಲ್ಲಿ ಸಲ್ಲಿಸ್ತಾ ಇದ್ದೇನೆ. ಮಾನ್ಯರೇ, ಈ ಒಂದು ಬಡಾವಣೆಯಲ್ಲಿ ಆ ಏನು ಒಳಚರಂಡಿ ವ್ಯವಸ್ಥೆ ಸರಿಯಾಗಿಲ್ಲ. ಆಮೇಲೆ ಈ ಈ ಬಡಾವಣೆಗೆ ಏನು ಮಹಾನಗರ ಪಾಲಿಕೆಯ ನಂಬರ್ಗಳು ಬಿದ್ದಿಲ್ಲ ಮತ್ತು ಬೀದಿ ದೀಪದ ವ್ಯವಸ್ಥೆ ಇಲ್ಲ. ಆ ಜೊತೆಗೆ ಏನು ಈ ಮೇಲ್ ಕೆಳಗಡೆ ಏನು ನೀರು ಹರಿದು ಹೋಗ್ಬೇಕಾಗಿತ್ತು, ಅದು ನೀರು ಹರಿದು ಹೋಗ್ತಕ್ಕಂಥ ಜಾಗ ಇಲ್ಲ. ಆ ಅದ ಅಂದ್ರೆ ಇದು ಪೈಪ್ಗಳು ಹಾಕಿಲ್ಲ. ಆಮೇಲೆ ಒಂದು ಸುಂದರೀಕರಣವಾದ ಗಾರ್ಡನ್ ಮಾಡಬೇಕು. ಯಾರು ಎಲ್ಲ ಸಂಘದ ಸದಸ್ಯರು ಅವರ ಪರವಾಗಿ ನಾನೇ ಶಾಸಕರಿಗೆ ಮನವಿ ಪತ್ರವನ್ನು ಸಲ್ಲಿಸ್ತಾ ಇದ್ದೇನೆ. ಮತ್ತೆ ಸಮುದಾಯ ಭವನ ಅಥವಾ ಸಾರ್ವಜನಿಕ ಗ್ರಂಥಾಲಯ ಆಗ್ಬೇಕಂತೇಳಿ ನಾನು ತಮ್ಮೆಲ್ಲರ ಪರವಾಗಿ ಇದು ಮಾಡ್ತಾ ಇದ್ದೇನೆ, ಸಲ್ಲಿಸ್ತಾ ಇದ್ದೇನೆ. ಜೊತೆಗೆ ಈ ಒಂದು ಆ ವಿಷಯಗಳ ಕುರಿತು ಮಾನ್ಯ ಶಾಸಕರು ಮಾತನಾಡೋದಕ್ಕೊಂದು ಮುಂಚೆ ಆ ಸರ್ಟಿಫಿಕೇಟ್ ಇದು ಮಾಡ್ತಾ ಇದ್ದಾರೆ, ಬರೀ ಬೇಗ.
ಎಲ್ಲ ಹಿರಿಯ ನಾಗರಿಕರೇ, ಆತ್ಮೀಯ ಗೆಳೆಯರಾದ ಹೊಸಮನಿಯವರೇ, ಎ ಬಿ ಹೊಸಮನಿ, ಧರ್ಮರಾಜ್ ಹೇರೂರ್ ಅವರೇ, ಶರಣಗೌಡ್ರೆ, ವಿಜಯಕುಮಾರ್ ಗುತ್ತೇದಾರ್ ಅವರೇ, ಸಮುದಾಯ ಭವನ ಬಗ್ಗೆ ಹೇಳಿದರೆ ಈ ಸಮುದಾಯ ಭವನ ನಾನು ಹಾಕಿಸ್ಕೊಡ್ತೀನಿ. ಇನ್ನು ಉಳಿದ ಪಕ್ಕದಲ್ಲಿ ಹೆಣ್ಮಕ್ಳು ಕೂಡ ನಾನು ಭೇಟಿ ಆದರು, ಆ ಸೈಡ್ನು ಕೂಡ ರಸ್ತೆ ಆಗಿಲ್ಲ ಅಂತೇಳಿ ಅದನ್ನು ಕೂಡ ಮುಂದೆ ಬರ್ತಕ್ಕಂಥ ಬಜೆಟ್ನಲ್ಲಿ ಸೇರಿಸಿ ಒಟ್ಟಾರೆ ಎಲ್ಲರಿಗೂ ಕೂಡ ನಾವೇನು ಶಾಸಕರನ್ನಾಗಿ ಮಾಡಿದರೆ ನನ್ನ ಮ್ಯಾಗ ವಿಶ್ವಾಸ ಇಟ್ಟು ನಿಮ್ಮ ಮಾತನ್ನು ಉಳಿಸ್ಕೊಳ್ತಕ್ಕಂಥ ರೀತಿಯಲ್ಲಿ ಕೆಲಸ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿ ಯಾವತ್ತೂ ತಮ್ಮ ಕರೆಗೆ ಹೋಗೊಟ್ಟು ಸ್ಪಂದನೆ ಮಾಡ್ತೀನಿ ಅಂತಕ್ಕಂಥದ್ದು ತಮ್ಮ ಬೇಡಿಕೆಗಳನ್ನು ಕೂಡ ಈಡೇರಿಸ್ತೀನಿ. ತಾವು ದಯಮಾಡಿ ಭಾಳ ಹೊತ್ತಿನಿಂದ ಕಾತಿದ್ದೀರಿ, ಏನು ಬಂದು ಜಲ್ದಿ ಹೋಗಿ ತನ್ಬೇಡ್ರಿ, ದಯಮಾಡಿ ಕ್ಷಮಿಸಬೇಕು, ಅರ್ಜೆಂಟ್ ಇದ್ದ ಕಾರಣ ಹೋಗ್ತಾ ಇದ್ದೀನಿ. ಯಾವತ್ತೂ ಕೂಡ ನಿಮ್ಮ ಜೊತೆಗಿರ್ತೀನಿ, ನಿಮ್ಮ ಕರೆಗೆ ಹೋಗೊಟ್ಟು ಬರ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿ.
ಕಲಬುರಗಿ ದಕ್ಷಿಣ ಮತಕ್ಷೇತ್ರದ ಶಾಸಕರಾದಂಥ ಶ್ರೀ ಅಲ್ಲಮ ಪ್ರಭು ಪಾಟೀಲ್ ಅವರು ಲೋಕೋಪಯೋಗಿ ಇಲಾಖೆ ವತಿಯಿಂದ ಇವತ್ತು ಬುದ್ಧ ಬಸವ ಅಂಬೇಡ್ಕರ್ ನಗರದಲ್ಲಿ ಏನು ಕಾಮಗಾರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಅಪೆಂಡಿಕ್ಸ್ ಈ ಯೋಜನೆಯಡಿಯಲ್ಲಿ ದಕ್ಷಿಣ ಮತಕ್ಷೇತ್ರದಲ್ಲಿ ಬರುವ ಹೀರಾಪುರ ಪಟ್ಟಣ, ಗಾಣಗಾಪುರ್, ಕಲಬುರಗಿ ಜಿಲ್ಲೆಗೆ ಕೂಡು ರಸ್ತೆ ಏನಿದೆ ಅದು ಡಾಂಬರೀಕರಣ ಕೆಲಸವನ್ನು ಅಂದಾಜು ಒಂದು ಕೋಟಿ ರೂಪಾಯಿನಲ್ಲಿ ಮಂಜೂರು ಮಾಡಿಸಿ ಇವತ್ತು ಅವರು ಈ ಕಾಮಗಾರಿಯನ್ನು ಅಭಿವೃದ್ಧಿ ಕಾಮಗಾರಿಗೆ ಅವರು ಲೋಕಾರ್ಪಣೆ ಮಾಡಿ ಮಾಡಿದ್ದಾರೆ. ಇದು ಭಾಳ ಅತ್ಯಂತ ಸಂತೋಷದ ವಿಷಯ ಅಂತೇಳಿ ನಾವು ಈ ಬಡಾವಣೆ ಎಲ್ಲರೂ ಭಾವಿಸಿದ್ದೀವಿ. ಈ ಒಂದು ಅಭಿವೃದ್ಧಿ ಕೆಲಸಗಳಿಗೆ ನಮ್ಮ ಬಡಾವಣೆ ಎಲ್ಲರೂ ಕೂಡ ಕೈ ಜೋಡಿಸಿದ್ದಾರೆ ಮತ್ತು ಈ ಒಂದು ಕಾಮಗಾರಿಯ ಒಂದು ಅಚ್ಚುಕಟ್ಟಾಗಿ ಕೆಲಸ ಮಾಡಿರ್ತಕ್ಕಂಥ ವಿಜಯಕುಮಾರ್ ಬೀರದಾರ್ ಅತುನೂರ್ ಅವರಿಗೂ ಮತ್ತು ಏನು ಸೆಕ್ಷನ್ ಆಫೀಸರ್ ಇದ್ದಾರೆ ಶಾಂತಪ್ಪ ನಂದೂರ್ಕರ್ ಅವರು ಒಳ್ಳೆಯ ರೀತಿಯಿಂದ ಆ ಕೆಲಸಗಳನ್ನು ಮಾಡಿದ್ದಾರೆ. ಅವರಿಗೆ ನಮ್ಮ ಬುದ್ಧ ಬಸವ ಅಂಬೇಡ್ಕರ್ ಸಂಘದ ಎಲ್ಲ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರು ಅವರಿಗೆ ಅಭಿನಂದಿಸ್ತಾ ಇದ್ದೀವಿ. ಜೊತೆಗೆ ಇದೇ ರೀತಿಯಾಗಿ ನಮ್ಮ ಬಡಾವಣೆಯಲ್ಲಿ ಒಂದು ಸಮುದಾಯ ಭವನ ಬೇಕು ಅಂತೇಳಿ ಅಥವಾ ಒಂದು ಸಾರ್ವಜನಿಕ ಗ್ರಂಥಾಲಯ ಬೇಕು ಅಂತೇಳಿ ಇವತ್ತು ನಾವು ಬೇಡಿಕೆ ಇಟ್ಟಿದ್ದೇವೆ. ಮತ್ತು ಏನು ನಮ್ಮ ಬಡಾವಣೆಗೆ ವಾರ್ಡ್ ನಂಬರ್ ಐವತ್ತೊಂದು ಬರ್ತದೆ. ಈ ಬಡಾವಣೆಗೆ ಅತ್ಯಂತ ಮುಖ್ಯವಾದದ್ದು ಅಂತಂದರೆ ವಿದ್ಯುತ್ ಸೌಕರ್ಯ. ವಿದ್ಯುತ್ ಸೌಕರ್ಯ ಈ ವಾರ್ಡ್ ನಂಬರ್ ಐವತ್ತ ಒಂದು ಬರೋದ್ರಿಂದ ಮಹಾನಗರ ಪಾಲಿಕೆಯವರಿಗೆ ನಾವು ಕಳೆದ ಮೂರು ವರ್ಷಗಳಿಂದ ನಾವು ಅರ್ಜಿ ಕೊಡ್ತಾ ಇದ್ದೀವಿ. ಅವರು ಪ್ರತಿಯೊಂದು ಕಂಬಕ್ಕೂ ಕೂಡ ನಂಬರ್ ಹಾಕಬೇಕು, ಆಮೇಲೆ ವಿದ್ಯುತ್ ಸಂಪರ್ಕವನ್ನು ಕಲ್ಪಿಸಬೇಕು ಅಂತೇಳಿ ನಮ್ಮದು ಉದ್ದೇಶ. ಯಾಕಂತಂದರೆ ಇಲ್ಲಿ ಏನು ಬಬಲಾದಕ್ಕೆ ಹೋಗೋ ರಸ್ತೆ ಇದೆ, ಇಲ್ಲಿ ರೈಲ್ವೆ ಟ್ರ್ಯಾಕ್ ಇದೆ, ಆಮೇಲೆ ಇಲ್ಲಿ ಒಂದು ಬಾರ್ ಇದೆ, ಆಮೇಲೆ ಎಲ್ಲ ಕುಡುಕರದು ಹಾವಳಿ ಜಾಸ್ತಿ ಇದೆ. ಒಂದು ಹೈಮಾಸ್ ಆಗಬೇಕು ಅನ್ನೋದನ್ನು ಕೂಡ ನಮ್ಮ ಒಂದು ಬೇಡಿಕೆ ಆಗಿದೆ. ಅದೇ ರೀತಿಯಾಗಿ ಒಂದು ಸಮುದಾಯವನ್ನು ಬೇಕು, ವಾಕಿಂಗ್ ಟ್ರ್ಯಾಕ್ ಬೇಕು, ಆಮೇಲೆ ಒಳಚರಂಡಿ ವ್ಯವಸ್ಥೆ ಬೇಕು ಇತ್ಯಾದಿಯಾಗಿ ನಾವು ಇವತ್ತು ಬೇಡಿಕೆಗಳನ್ನು ಇಟ್ಟಿದ್ದೇವೆ. ಅವರು ಒಳ್ಳೆಯ ರೀತಿಯಿಂದ ಸ್ಪಂದನೆ ಮಾಡಿದ್ದಾರೆ. ಅದಕ್ಕೆ ಮತ್ತೊಮ್ಮೆ ಅವರೆಲ್ಲ ಬೇಡಿಕೆಗಳನ್ನು ಈಡೇರಿಸಬೇಕು ಮತ್ತು ಅವರು ಒಳ್ಳೆಯ ಕೆಲಸಗಳನ್ನು ಮಾಡಿಕೊಡಬೇಕು ಅಂತಕ್ಕಂಥದ್ದು ನಮ್ಮ ಬಡಾವಣೆಯ ಎಲ್ಲರ ಪರವಾಗಿ ನಮ್ಮ ಒತ್ತಾಸೆ ಆಗಿದೆ.